ರಾಜ್ಯಸಭೆಯಲ್ಲಿ ನೋಟುಗಳ ಕಂತೆ ಪತ್ತೆಯಾಗಿದ್ದು ಹೇಗೆ? ಆ ನೋಟುಗಳ ಕಂತೆಯನ್ನ ಸದನದ ಒಳಗೆ ತಂದಿಟ್ಟವರು ಯಾರು? ವಿಪಕ್ಷ ನಾಯಕರ ಆಸನದಲ್ಲೇ ನೋಟುಗಳ ಕಂತೆ ಪತ್ತೆಯಾಗಿರುವ ಹಿಂದೆ ಏನಾದರೂ ಕುತಂತ್ರ ಅಡಗಿದೆಯಾ? ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಸಂಸದನ ಆಸನದಲ್ಲಿ ನೋಟುಗಳ ಕಂತೆ ಪತ್ತೆಯಾಗಿದೆ ಅನ್ನೋ ವಿಚಾರ ಕೋಲಾಹಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಸಂಸದ ಅಭಿಷೇಕ್ ಮನು ಸಿಂಘ್ವಿ ಅವರಿಗೆ ಮೀಸಲಾಗಿದ್ದ ಆಸನದಲ್ಲಿ ನೋಟುಗಳು ಪತ್ತೆಯಾಗಿವೆ. ಈ ಕುರಿತು ತನಿಖೆಗೆ ಆದೇಶಿಸಲಾಗಿದೆ ಅಂತ Rajya Sabha ಸಭಾಪತಿ ಜಗದೀಪ್ ಧನ್ಕರ್ ಹೇಳಿದ್ದಾರೆ. ಗುರುವಾರ ಸದನವನ್ನು ಮುಂದೂಡಿದ ಬಳಿಕ ಪರಿಶೀಲನೆ ವೇಳೆ ಆಸನ ಸಂಖ್ಯೆ 222ರಲ್ಲಿ ಭದ್ರತಾ ಸಿಬ್ಬಂದಿ ನೋಟುಗಳ ಕಂತೆಯನ್ನು ವಶಪಡಿಸಿಕೊಂಡಿದ್ದಾರೆ. ಈ ಕುರಿತು ಸದನಕ್ಕೆ ತಿಳಿಸೋದು ನನ್ನ ಕರ್ತವ್ಯ ಆಗಿದೆ. 500 ರೂಪಾಯಿ ಮುಖಬೆಲೆಯ 100 ನೋಟುಗಳು ಈ ಕಂತೆಯಲ್ಲಿ ಇದ್ವು. ನೋಟುಗಳು ನಕಲಿಯೋ ಅಥವಾ ಅಸಲಿಯೋ ಅನ್ನೋದು ತಿಳಿದು ಬಂದಿಲ್ಲ. ಸದನದ ಶಿಷ್ಟಾಚಾರದಂತೆ ತನಿಖೆಗೆ ಆದೇಶಿಸಲಾಗಿದೆ ಅಂತ ಜಗದೀಪ್ ಧನ್ಕರ್ ಅವರು ಮಾಹಿತಿ ನೀಡಿದ್ದಾರೆ.
Honorable members, I hereby inform that during the routine anti-sabotage check of the chamber after the adjournment of the House yesterday, apparently a wad of currency notes was recovered by the security officials from seat number 222, presently allotted to Sri Abhishek Manu Singhvi, elected from the state of Telangana for the term 2024 to 2026. The matter was brought to my notice and I felt it expedient as per practice and ordainment to ensure that investigation takes place in accordance with law, and the same is underway.
ಯಾರಾದರೂ ನೋಟುಗಳು ತಮ್ಮದು ಅಂತ ಕೇಳ್ತಾರೆ ಅಂತ ನಾನು ನಿರೀಕ್ಷಿಸ್ತಾ ಇದ್ದೆ, ಆದ್ರೆ ಯಾರೂ ಅದನ್ನ ಇಲ್ಲಿವರೆಗೆ ತಮ್ಮದು ಅಂತ ಒಪ್ಕೊಂಡಿಲ್ಲ ಅಂತ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ.
And I am obliged to inform the House, and information is imparted for a very simple reason, that this is a routine anti-sabotage check which takes place. When it was brought to my notice, I thought someone would come to reclaim it. Since nothing happened since this morning,
ರಾಜ್ಯಸಭೆಯಲ್ಲಿ ತಮ್ಮ ಆಸನದಲ್ಲಿ ನೋಟುಗಳ ಕಂತೆ ಪತ್ತೆಯಾಗಿದೆ ಅನ್ನೋ ಆರೋಪವನ್ನ ಕಾಂಗ್ರೆಸ್ ಸಂಸದ ಅಭಿಷೇಕ್ ಮನು ಸಿಂಘ್ವಿ ತಳ್ಳಿ ಹಾಕಿದ್ದಾರೆ.
ಆರೋಪಗಳಿಗೆ ಪ್ರತಿಕ್ರಿಯಿಸಿದ ಸಿಂಘ್ವಿ ಅವರು, ಮೇಲ್ಮನೆಗೆ ಪ್ರವೇಶ ಮಾಡುವಾಗ ಒಂದೇ ಒಂದು 500 ರೂಪಾಯಿ ನೋಟನ್ನ ಒಯ್ಯೋದಾಗಿ ಹೇಳಿದ್ದಾರೆ. ಜಗದೀಪ್ ಧನ್ಕರ್ ಅವರ ಆರೋಪಕ್ಕೆ ಪ್ರತಿಕ್ರಿಯಿಸಿದ ಸಿಂಘ್ವಿ, ಇದನ್ನ ಕೇಳಿ ಆಶ್ಚರ್ಯವಾಗಿದೆ. ನಾನು ನಿನ್ನೆ ಮಧ್ಯಾಹ್ನ 12:57ಕ್ಕೆ ಸದನದ ಒಳಗೆ ಬಂದೆ. 1 ಗಂಟೆಗೆ ಸದನ ಮುಂದೂಡಿಕೆ ಆಯಿತು. ಮಧ್ಯಾಹ್ನ 1ರಿಂದ 1:30ರವರೆಗೆ ನಾನು ಕ್ಯಾಂಟೀನ್ನಲ್ಲಿದ್ದೆ. ಮಧ್ಯಾಹ್ನ 1:30ಕ್ಕೆ ನಾನು ಸಂಸತ್ತನ್ನ ಬಿಟ್ಟೆ. ನಾನು ಸದನದಲ್ಲಿ ಇದ್ದಿದ್ದು ಒಟ್ಟು 3 ನಿಮಿಷಗಳು ಮತ್ತು ಕ್ಯಾಂಟೀನ್ನಲ್ಲಿ 30 ನಿಮಿಷ ಇದ್ದೆ ಅಂತ ಹೇಳಿದ್ದಾರೆ.
I am quite astonished to even hear about it about 5 minutes ago. I never heard of it. I reached the inside of the house yesterday at 12:57 p.m. In the afternoon. The house rose at 1 p.m., 3 or 4 minutes after I entered the house. From 1 to 1:30, I sat with Mr. Ayodhya Prasad in the canteen in Sangam and had lunch. At 1:30, I left Parliament. So my total stay in the house yesterday was 3 minutes and my stay in the canteen was 30 minutes.
ಇಂತಹ ವಿಷಯಗಳಲ್ಲೂ ರಾಜಕೀಯ ಮಾಡಲಾಗ್ತಿದೆ. ಆ ಹಣ ನನ್ನದಲ್ಲ, ಖಂಡಿತವಾಗಿ ಬೇರ್ಯಾರು ಅದನ್ನ ತಂದು ನನ್ನ ಆಸನದ ಬಳಿ ಇಟ್ಟು ಹೋಗಿರ್ಬೋದು. ಈ ಬಗ್ಗೆ ವಿಚಾರಣೆ ನಡಿಬೇಕು. ನಮ್ಮಲ್ಲಿ ಪ್ರತಿಯೊಬ್ಬರೂ ಆಸನವನ್ನ ಲಾಕ್ ಮಾಡಬಹುದಾದ ಮತ್ತು ಕೀಲಿಯನ್ನ ಮನೆಗೆ ಒಯ್ಯಬಹುದಾದ ಆಸನವನ್ನ ಹೊಂದಿರಬೇಕಾದ ಅಗತ್ಯವಿದೆ ಅಂತ ಸಿಂಘ್ವಿ ವ್ಯಂಗ್ಯವಾಡಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬರೂ ಈ ರೀತಿ ಮಾಡಿ ಇಂತಹ ಆರೋಪಗಳನ್ನ ಮಾಡಬಹುದು. ಇದರ ತನಿಖೆಗೆ ಪ್ರತಿಯೊಬ್ಬರೂ ಸಹಕರಿಸಬೇಕು. ಭದ್ರತಾ ಸಂಸ್ಥೆಗಳಿಂದ ಲೋಪವಾಗಿದ್ದರೆ ಅದು ಕೂಡ ಬಹಿರಂಗ ಆಗ್ಬೇಕಿದೆ ಅಂತ ಹೇಳಿದ್ದಾರೆ.
I find it bizarre that even on such issues, politics is raised. Of course, there must be an inquiry as to how people can come and put anything anywhere on any seat. It means that each of us must have a seat where the seat itself can be locked and the key can be carried home by the member of parliament, because everybody can then do things on the seat and make allegations about the seat. This is, if it was not tragic and serious, it would be comic. I think everybody should cooperate in getting to the bottom of this. And if there is a failing in the security agencies, that must also be completely exposed.
ರಾಜ್ಯಸಭೆಯಲ್ಲಿ ಸಭಾಪತಿ ಈ ವಿಷಯವನ್ನ ಬಹಿರಂಗಪಡಿಸ್ತಾ ಇದ್ದಂತೆ ಗದ್ದಲ ಶುರುವಾಯಿತು. ಕಾಂಗ್ರೆಸ್ ಸದಸ್ಯರು ವಿರೋಧಿಸಿದ್ರು. ತನಿಖೆ ಪೂರ್ಣಗೊಳ್ಳದ ಹೊರತು ಸದಸ್ಯರ ಹೆಸರನ್ನ ಸಭಾಪತಿ ಹೇಳಬಾರದಿತ್ತು ಅಂತ Rajya Sabha ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ತನಿಖೆ ಮುಗಿದು ಘಟನೆಯ ಸತ್ಯಾಸತ್ಯತೆ ದೃಢ ಆಗೋವರೆಗೆ ಸದಸ್ಯರನ್ನ ಹೆಸರಿಸಬಾರದು ಅಂತ ಖರ್ಗೆ ವಿನಂತಿಸಿದ್ರು.
मैटर आपने कहा कि इन्वेस्टिगेशन में है। जब तक इन्वेस्टिगेशन नहीं होता और जब तक आपको ऑथेंटिसिटी से कोई एक व्यक्ति के पास या कोई एक सीट के ऊपर मिला है, उसका ऑथेंटिसिटी नहीं होता तब तक तो उसका नाम बोलना ही नहीं।
ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಆಸನ ಸಂಖ್ಯೆ ಮತ್ತು ಆ ಸಂಸದರ ಹೆಸರು ಬಹಿರಂಗಪಡಿಸುವ ಸಭಾಪತಿ ನಿರ್ಧಾರವನ್ನ ಸಮರ್ಥಿಸಿಕೊಂಡ್ರು. ಈ ನೋಟುಗಳ ಕಂತೆಯನ್ನ ತಂದಿಟ್ಟವರು ಯಾರು ಅನ್ನೋದು ರಾಜ್ಯಸಭೆಯ ಕ್ಯಾಮೆರಾದಲ್ಲಿ ಪತ್ತೆಯಾಗಿಲ್ವಾ ಅನ್ನೋದು ಈಗಿರುವ ಪ್ರಶ್ನೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.